ಏನ್ ಮಾಡೋಣ? ಆ ಎಲ್ಲಾ ಪಾಪಿಗಳ ನಿಮ್ಮ ಪಾಪದ ಮೂಟೆಯನ್ನ ಇದ್ರಲ್ಲಿ ತುಂಬಿದ್ದೀನಿ. ದಿನಾ ನಾನು ಕೋಪನ ತೀರ್ಸ್ಕೊಂತೀನಿ. ಹೊಡೆದು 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 ತೀರ್ಸ್ಕೊಂತೀನಿ. ನಾನು ಲವ್ ಮಾಡ್ತೀನಿ, ಈ ಮೂಟೆನ ಲವ್ ಮಾಡ್ತೀನಿ. ಇದು ಪಾಪದ, ನಿಮ್ಮ ಪಾಪದ ಮೂಟೆನ ಲವ್ ಮಾಡ್ತೀನಿ ಬ್ರೋ. ಹ್ಮ್ ಒಬ್ಬೊಬ್ಬನ ಪಾಪನೂ ತುಂಬಿದ್ದೀನಿ ಇದರಲ್ಲಿ. ದಿನ ಹೊಡೆದು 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 ನನ್ನ ಕೋಪನ ತೀರ್ಸ್ಕೊಂತೀನಿ. ನೀವೇನ್ ಅನ್ಕೊಂಡಿದ್ದೀರಾ? ನಾನು ಸುಮ್ಮನೆ ಯಾವುದೋ ಮೊಬೈಲಲ್ಲಿ ವಿಡಿಯೋ ಹಾಕ್ಬಿಟ್ಟು ಮಜಾ ತಗೊಂತ ಇದ್ದೀನಿ ಅನ್ಕೊಂತೀರಾ? ನಿಮ್ಮನ್ನ ಲಾಜಿಕಲ್ ಕನ್ಕ್ಲೂಷನ್ ತಗೊಂಡ್ ಹೋಗ್ತೀರಲ್ಲೇ, ಅರ್ಥ ಮಾಡ್ಕೊಳ್ರಿ. ಮಾಫಿಯಾ ನಡೆಸ್ತೀರೇನ್ರ? ಆ media mafia, police mafia, political mafia, ಇನ್ನೇನೇನ್ mafia ಇದೆಯೋ ನಿಮ್ದು? ಆ ನಡೆಸ್ರಿ. ಎಲ್ಲಾ ಮಾಫಿಯಾಗೂ ಒಂದು ಉತ್ತರ ಇದ್ದಿದ್ದೆ. ಹೆಂಗ್ ಹೊಡಿತೀವಿ ಅಂತಂದ್ರೆ ಮುಟ್ ನೋಡ್ಕೊಬೇಕು. ಇದು ಫಿಸಿಕಲ್ಲು. ಕಾನೂನಲ್ಲಿ ಹೆಂಗ್ ಹೊಡಿತೀನಿ ನಿಮಗೆ ಅಂತಂದ್ರೆ ಜೀವನದಲ್ಲಿ ನನ್ನ ನೆನೆಸ್ಕೊಬೇಕು ನೀವು. ಮಾಫಿಯಾ ನಡೆಸ್ತೀರಲ್ಲ, ಸಾಮಾನ್ಯ ಜನರ ಹತ್ರ ನಗುನ್ ಕಿತ್ಕೊಂತೀರಲ್ಲ, ಸಾಮಾನ್ಯ ಜನರ ಜೀವನದನ್ನ ಆಟ ಆಡ್ತೀರಲ್ಲ, ನಿಮ್ಮ ಕಾಕಿನ, ನಿಮ್ಮ ಯೂನಿಫಾರ್ಮು, ನಿಮ್ಮ ಪೊಸಿಷನ್ ಮಿಸ್ಯೂಸ್ ಮಾಡ್ಕೊಂತೀರಲ್ಲ, ಮಾಡ್ಕೊಳ್ರಲ್ಲ, ಮಾಡ್ಕೊಳ್ರ. ಒಬ್ಬ ಬನ್ಗುನ ಒಬ್ಬ ಬನ್ಗುನ ಒಬ್ಬ ಬನ್ಗುನ, ಓಕೆನಾ? ಇದೇ ಉತ್ತರ, ಓಕೆನಾ? Thank you. ಆಮೇಲೆ ಇನ್ನೊಂದು ವಿಚಾರ, ನಾನು ಪ್ರೈವೇಟ್ ಗಾರ್ಡ್ ಮಾಡ್ಕೊಂಡಿದ್ರು ಕೂಡ it is it is duty of the police commissioner, Bangalore city police commissioner. ನಾನು ರಮೇಶ್ ಜಾರಕಿಹೊಳಿ ಎಕ್ಸ್ಪೋಸ್ ಮಾಡಿದೆ, ಸೆಕ್ಯೂರಿಟಿ ಕೊಟ್ಟಿಲ್ಲ. ಆಮೇಲೆ ಇವನು ಯಾರೋ A D G P Amrit Pal ಐನೂರು ಕೋಟಿ ಸ್ಕ್ಯಾಮ್ ಅನ್ನ ಎಕ್ಸ್ಪೋಸ್ ಮಾಡಿದೆ, ಸೆಕ್ಯೂರಿಟಿ ಕೊಟ್ಟಿಲ್ಲ. ಅವನು I P S V D Channanna ಅವ್ರೆ ಮಾಡಬಾರ್ದೆಲ್ಲ ಮಾಡಿಸ್ದ, ಆ ವಕೀಲರುಗಳ ಜೊತೆ ಸೇರ್ಕೊಂಡು ಸೆಕ್ಯೂರಿಟಿ ಕೊಟ್ಟಿಲ್ಲ. ನನ್ನ ಮಗನ ಮೇಲೆ ಅಲ್ಲೇ ಆಯ್ತು, ನನ್ನ ಮೇಲೆ ಅಲ್ಲೇ ಆಯ್ತು, ಸೆಕ್ಯೂರಿಟಿ ಕೊಟ್ಟಿಲ್ಲ. ಈಗ ಎಕ್ಸ್ ಎಂ ಗಳನ್ನ ಎಕ್ಸ್ಪೋಸ್ ಮಾಡಿದೆ, ಸೆಕ್ಯೂರಿಟಿ ಕೊಟ್ಟಿಲ್ಲ. ಮುನಿನ ಎಕ್ಸ್ಪೋಸ್ ಮಾಡಿದ್ದೀನಿ, ಸೆಕ್ಯೂರಿಟಿ ಕೊಟ್ಟಿಲ್ಲ. ನನ್ಗೇನ ಆದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಅವನಲ್ಲ, ಅವನು ಅವ್ನ ನೆಟ್ವರ್ಕ್ ಕಾರಣ ಆಗ್ತಾರೆ. ನನ್ನ ನನ್ನ ಮನೆಗೆ ನನ್ಗೇನ ಆದ್ರೆ ಬಿಡ್ತೀನ, ನಿನ್ನ ಮದುವೆ ಮಾಡ್ತೀನಿ ಇನ್ನೊಂದು ನಿನ್ಗೆ ಬೇರೆ ವಿಚಾರ, ಓಕೆ. ಬಟ್ ಆದ್ರೂ ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ಇವನು ಇವನು ಯಾರೋ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆ ಫೈವ್ ಸ್ಟಾರ್ ಹೋಟ್ಲ ಜಿಪ್ಗಳು ಬಿಚ್ಚೋರ್ಕ ಕಂಡೋರ್ ಎಂಟ್ರಗಳ ಜೊತೆ ಮಲ್ಕೊಂಡವ್ರಿಗೆಲ್ಲ ಸೆಕ್ಯೂರಿಟಿ ಹಾಕೋನೆ. ನೋಡಿ, ನಮ್ಗೆ ಹಾಕಿಲ್ಲ. ಇಂಟೆಲಿಜೆನ್ಸ್ ಅವರು, ಇಂಟೆಲಿಜೆನ್ಸ್ ನಮ್ ಪಾಡಿ ಸತ್ತೋಗ್ಬಿಟ್ಟವ್ರೆ ಅನ್ಸ್ತದೆ. ನಾನೇನ್ ಕೇರ್ ಮಾಡಕ್ ಹೋಗಲ್ಲ. ಮೊನ್ನೆ ನಿರ್ಮಲಾನಂದ ಸ್ವಾಮೀಜಿಗಳು, ನಿರ್ಮಲಾ ಸ್ವಾಮೀಜಿಗೂ ಒಪ್ಸಿದೀನಿ, ನೋಡಿ ಸ್ವಾಮಿ ನಿಮ್ಗೆ ನಾವ್ ಇಷ್ಟೆಲ್ಲ ಹೋರಾಟ ಮಾಡ್ತೇವೆ, ಈಗ ಕಾಂಗ್ರೆಸ್ ಕಾಂಗ್ರೆಸ್ ಗೌರ್ಮೆಂಟ್ ಇಲ್ಲ ಅಂತ. ಸ್ವಾಮಿಗಳು ಆ ಅಮೆರಿಕ ಹೋಗಿ ಲಂಡನ್ ಹೋಗಿದ್ದಾರೆ, ವಾಪಸ್ ಬಂದ್ಮೇಲೆ ನಾನು ಅವ್ರ ಕೈಲೇ ಮಾತಾಡ್ಸ್ತೀನಿ. ಸಂತೋಷ್ ಗುರುಜಿನೂ ಫೋನ್ ಮಾಡಿದ್ರು, ಏನಪ್ಪಾ ಇಷ್ಟೆಲ್ಲ ಹೋರಾಟ ಮಾಡ್ತೀಯಾ ಕಾಂಗ್ರೆಸ್ ಸರ್ಕಾರ? ನಾನು ಹೇಳ್ದೆ ಎಲ್ಲ ಅವ್ನ್ ದಯಾನಂದದೇ ಕೆಲ್ಸ, ದಯಾನಂದ್ಗೆ ನನ್ ತೊಂದರೆ ಆಗ್ಬೇಕು ಅಂತೈತೆ. ದಯಾನಂದ ನನ್ಗೆ ನನಗೆ ನನ್ನ ಮಕ್ಕಳಿಗೆ ನನ್ಗೆ ಹೆಚ್ಚು ಕಮ್ಮಿ ಆದ್ರೆ ನೀನೇ ಕಾರಣ, ನಿನ್ನ ನೆಟ್ವರ್ಕ್ಗೆ ಕಾರಣ ಅಂತ ಹೇಳ್ತಾ ಇದ್ದೀನಿ. ನಿನ್ನ ಹಣೆ ಬರ ಅನ್ಭೋಗ್ಸ್ಕೋ. ಈಗ ಸಂತೋಷ್ ಗುರುಜಿನೂ ನನ್ನ ಹತ್ರ ಮಾತಾಡಿದ್ರು, ಅವರು ಹೇಳಿದ್ರು ಏನ್ ನಿಂಗಾಗ್ಲಿ ನಾನು ನೋಡ್ಕೊಂತೀವಿ ಅಂತ. ಬಟ್ ಆದ್ರೆ ಎಂತ ಸ್ವಾರ್ಥಿ ಅಲ್ಲ ನೀನು ದಯಾನಂದ, ನೀನ್ ಮಾತ್ರ ಏನ್ ಬೇಕಾರ ಮಾಡ್ಬೋದು. ನಮ್ಮಂತ ಹೋರಾಟಗಾರರಿಗೆ ಯಾಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ಲ ನಿಂಗೆ? ಆಯ್ತು ಆಯ್ತು ಮಾಡು, ಹೆಂಗ್ ಬೇಕಾ ಮಾಡು, ನಂಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಐತೆ, ನಾನು ನೋಡ್ಕೊಂತೀನಿ ನಿನ್ನಲ್ಲಿ.
ನಮಸ್ಕಾರ ಕರ್ನಾಟಕ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದರ್ಶನ್ ಬಿಡುಗಡೆಗೆ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ. ಧರಣಿ ಡೇಟನ್ನು ಫಿಕ್ಸ್ ಮಾಡಿ ಹೇಳ್ದೆ. ದೊಡ್ಡ ದೊಡ್ಡವರೆಲ್ಲ ಸ್ಕೋಪ್ ಕೊಡ್ತಾ ಇದ್ದಾರೆ, ಯಾರೋ ಅಡ್ರೆಸ್ ಇಲ್ಲ, ಯಾರೋ ಪಾಪ ಪಾಪ ಅಭಿಮಾನಿಗಳು, ಜನರಲ್ ಅಭಿಮಾನಿಗಳು ಒಂದಷ್ಟು ಜನ ಪಾಪ ಏನೇ ನಮ್ಮ ಕರ್ತವ್ಯ ನಾವು ಮಾಡಿದೀವಿ. ಪರ್ಮಿ we got a permission for a whole day. ಬಂದು ತಾವು ತಮ್ಮ ತಮ್ಮ ಅನಿಸಿಕೆಗಳನ್ನ ಮೈಕ್ ಮುಖಾಂತರ ಹೇಳ್ಬೋದು. ಅಲ್ಲಿ ಕ್ರೌಡ್ ಫಂಡಿಂಗ್ಗೆ ಒಂದು ನಂಬರ್ ಹಾಕಿದ್ದೀನಿ, ಅದು ಮ್ಯಾಂಡೇಟ್ ಅಲ್ಲ. ಏನಂದ್ರೆ ದರ್ಶನ್ ಅಭಿಮಾನಿಗಳಿಗೆ ಅಯ್ಯೋ ನಮ್ಮ ಬಾಸ್ಗೆನ ಕೊಡಬೇಕು, ಆ ಖರ್ಚು ವೆಚ್ಚಕ್ಕೆ ಅಂದ್ರೆ ನೀವು ಅಲ್ಲಿ ಹಾಕಬಹುದು, ಅವಶ್ಯಕತೆನೂ ಇಲ್ಲ. ಹಂಗಲ್ಲ ಏನೇನೋ ಪೀಟಿಗೆ ಹಾಕಿದ್ರೆ ಬಿಟ್ಟಾಗ ಪೀಟಿಗೆ ಹಾಕೋದು ಹಾಕಳೆ, ನಿಮ್ ಯೋಗ್ಯತೆ ಅದು, ಏನೂ ಮಾಡಕ್.